National public ನ್ಯೂಸ್ಗೆ ಸ್ವಾಗತ. ನಾನು ಶಿವಾನಂದ್ ಹೂಗಾರ್. ರಾಷ್ಟ್ರೀಯ ಅಂಗಾಂಗದಾನ ದಿನ ಪ್ರಯುಕ್ತ ಶಾಪೂರ್ ನಗರದಲ್ಲಿ ಜೀವನದಾನ ಸಂಜೀವಿನಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ ಹಾಗೂ ಶಾಪೂರಿನ ಶ್ರೀ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕ ಅಧ್ಯಕ್ಷ ಶ್ರೀ ಶರಣು ಗದ್ದಿಗೆ ಉದ್ಘಾಟಿಸಿದರು. ಶ್ರೀ ಮದ್ದರ್ಕಿಯ ಶೀಲವಂತ ಶಿವಾಚಾರ್ಯರು ಸಾನ್ನಿಧ್ಯ ವಹಿಸಿದ್ದರು. ಡಾಕ್ಟರ್ ಎಂ ಪಿ ಹಿರೇಮಠರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗಿತು.
ದಾನ ಮಾಡಿದೆ, ಆ ಕಿಡ್ನಿ ದಾನ ಮಾಡಿದೆ ಅಂತ ಹೇಳ್ತಿರ್ತೀವಿ. ಒಂದು ದಾನ ಮಾಡಿದ್ರೆ ಅದು ಬಹಳ ವೈಭವೀಕರಣ ಮಾಡ್ಕೊಂತೀವಿ ನಾವು. ಆದರೆ ಇಡೀ ದೇಹವನ್ನೇ ದಾನ ಮಾಡ್ತಕ್ಕಂಥ ಒಂದು ಸಂಸ್ಥೆಯನ್ನು ಮಾಡಿ ಈ ನಾಡಿನಲ್ಲಿ, ಒಂದು ಪ್ರತಿ ರಾಜ್ಯದಲ್ಲಿ, ದೇಶದಲ್ಲಿ ಅಭಿಯಾನವನ್ನು ತಾವೇನು ಮಾಡ್ತಾ ಇದ್ದೀರಿ, ನಿಜವಾಗಲೂ ಬಹಳ ಶ್ಲಾಘನೀಯ ಕೆಲಸ. ನಿಮ್ಮ ಸಮಿತಿಗೆ ಯಾವುದೇ ಒಂದು ರೀತಿಯಿಂದ ತನು ಮನ ಧನದಿಂದ ಸೇವೆ ಇದ್ರೆ ನಾನು ಒಬ್ಬ ಮೆಂಬರ್ ಆಗಿರ್ತೀನಿ ಅಂತ. ಹೆಸರೇನು ಬ್ಯಾಡ್ರಿ, ನಮ್ಲಿಂದ ಏನಾದ್ರೂ ಡಸ್ಟ್ಬಿನ್ ಇದ್ದಂಗೆ ನಾವು ನಮ್ಲಿಂದ ಸಹಾಯ ತಗೊಳ್ರಿ ಏನಾದ್ರೂ ಇದ್ರೆ. ಇದು ಒಳ್ಳೆ ಕೆಲಸ. ಯಾಕಂದ್ರೆ ನೀವು ರಾಜ್ಕುಮಾರ್ ಅವರ ಹೆಸರು ಹೇಳಿದ್ರಿ. ಹದಿನೈದು ವರ್ಷದಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ನೇತ್ರದಾನ ಶಿಬಿರ ರಾಜ್ಯಾದ್ಯಂತ ಅದು ಮೆರವಣಿಗೆ ಇತ್ತು, ಅದು ಎಲ್ಲ ಕಡೆಗೆ ಅಭಿಯಾನ ಇತ್ತು. ಆವಾಗ ರಾಘವೇಂದ್ರ ರಾಜ್ಕುಮಾರ್ ಅವರು, ಸಾರಾ ಗೋವಿಂದ ಅವರು ನನಗೆ ಫೋನ್ ಮಾಡಿದ್ರು.
ಎಲ್ಲ ಗಣ್ಯಮಾನ್ಯರಿಗೂ ಪೂಜ್ಯರಿಗೂ ಅವರ ಚರಣಕಮಲಗಳಿಗೆ ವಂದಿಸುತ್ತಾ, ಯಾಕಂದ್ರೆ ಒಬ್ಬೊಬ್ಬರ ಹೆಸರು ತಗೊಳ್ಳಿಕ್ಕೆ ಆ ಸಮಯ ಹಿಡಿತದೆ. ಅಪ್ಪರು ಒಬ್ಬರು ಶರಣುಗತಿಯವರು, ಹೀಗಾಗಿ ಸ್ವಲ್ಪ ಬೇಗನೆ ಮುಗಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ರಾಷ್ಟ್ರೀಯ ಕಾರ್ಯಕ್ರಮ. ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದು ಎಂಬಂತಹ ಒಂದು ಘೋಷವಾಕ್ಯದೊಂದಿಗೆ ನಾನು ಪ್ರಥಮದಲ್ಲಿ ಗಣೇಶನನ್ನು ಯಾಕೆ ಪ್ರಾರ್ಥಿಸಿದೆ ಅಂದ್ರೆ, ಈ ಅಂಗಾಂಗ ದಾನದ ಮೂಲ ಕರ್ತೃನೇ ಶ್ರೀ ಗಣೇಶ. ಯಾಕಂದ್ರೆ ಅವನು ಇನ್ನೊಬ್ಬರ ಶಿರವನ್ನು ದಾನವಾಗಿ ಪಡೆದವನು. ಆನೆ ಅಂಗಾಂಗ ದಾನಿ, ಗಣೇಶ ಅಂಗಾಂಗವನ್ನು ಸ್ವೀಕರಿಸಿದವನು. ಇನ್ನು ಶಿವ ಇದಕ್ಕೆ ಸರ್ಜನ್ ಅಂತ ಹೇಳ್ತೀವಿ ನಾವು. ಇದು ಪುರಾಣ ಐತಿಹಾಸಿಕ ಪದ್ಧತಿ ಒಳಗೆ ಒಂದು ಕಾರ್ಯಕ್ರಮ, ಆ, ಒಂದು ಇದನ್ನು ನಾವು ಗಮನಿಸ್ತೀವಿ. ಊಟ ಸೇರಬಲ್ಲದೆ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಉತ್ತರವೂ ಅವರೇ ಹೇಳ್ತಾರೆ, ಸತ್ಪಾತ್ರಕ್ಕೆ ಶವವ ನೀಡಿದೊಡೆ ಕಾಯಕ್ಕೆ ಕೈಲಾಸ ಪ್ರಾಪ್ತಿ ಕಾರಣ ಕಾಯಕ ಯೋಗಿ ಪುಷ್ಪದ ಸೋಮಯ್ಯ ಅಂತ ಹೇಳ್ತಾರೆ. ಇದು
ಅಂದಿನಿಂದಲೂ ಅಂಗಾಂಗ ದಾನದ ಬಗ್ಗೆ ನಾವು ಅರಿವು ಮೂಡಿಸುವಂತ ಕಾರ್ಯಕ್ರಮ ನಡೆದಿದೆ ಬಹುಶಃ ಈ ಪುರಾಣ ಇತಿಹಾಸಗಳಲ್ಲಿ. ಇನ್ನು ಜೀವನ ಸಂಜೀವಿನಿ ಅಭಿಯಾನ ಈ ಸಲ ನಮಗೆ ರಾಷ್ಟ್ರೀಯ ಘೋಷವಾಕ್ಯವಾಗಿ ಕೊಟ್ಟಿದ್ದಾರೆ. ಈ ಸಂಜೀವಿನಿ ಕಾರ್ಯಕ್ರಮ ಮಹಾ ರಾಮಾಯಣದ ಕಾಲದಲ್ಲಿ ಆಗಿದೆ. ರಾಮ ರಾವಣರ ಯುದ್ಧದಲ್ಲಿ ಲಕ್ಷ್ಮಣ ಮಡಿತಾನೆ. ಅವಾಗ ಶ್ರೀರಾಮಚಂದ್ರ ಆಂಜನೇಯನಿಗೆ ಏನೋ ತರ್ಲಿಕ್ಕೆ ಹೇಳ್ತಾನೆ. ಏನ್ ಹೇಳ್ತಾನೆ? ಹಾ, ಅದನ್ನೇ ಸಂಜೀವಿನಿ ತರ್ಲಿಕ್ಕೆ ಹೇಳ್ತಾನೆ. ಅವಾಗ ಆ ಹನುಮನಿಗೆ ಸಂಜೀವಿನಿ ಯಾವುದು ಅಂತ ಗೊತ್ತಾಗುವುದಿಲ್ಲ. ಯಾಕಂದ್ರೆ ಗುಡ್ಡದಲ್ಲಿ ಎಲ್ಲವೂ ಆ, ಸಂಜೀವಿನಿಗಳೇ, ಯಾಕಂದ್ರೆ ಔಷಧಿ ಸಸ್ಯಗಳೇ ಇರ್ತವೆ. ಹೀಗಾಗಿ ಇಡೀ ಗುಡ್ಡವನ್ನೇ ತಗೊಂಡು ಬರ್ತಾನೆ. ಈಗ ನಮ್ಮಲ್ಲಿರುವಂತಹ ಗುಡ್ಡ ಯಾವುದು ಅಂದ್ರೆ ಈ ದೇಹ ಅನ್ನುವಂಥ ಗುಡ್ಡ. ಇದರೊಳಗೆ ಹಲವಾರು ಸಂಜೀವಿನಿಗಳಿದ್ದಾವೆ. ಈ ಸಂಜೀವಿನಿಗಳನ್ನು ಬಳಸಿ ಹಲವಾರು ಜೀವಗಳನ್ನು ಉಳಿಸುವಂತಹ ಮಹತ್ ಕಾರ್ಯ ಮಾಡ್ಲಿಕ್ಕಾಗ್ತದೆ. ಸತ್ತ ಮೇಲೆ ಈ ದೇಹ ಸುಡ್ತೀವೋ ಮಣ್ಣು ಮಾಡ್ತೀವೋ, ಇದು ಮೂಲತಃ ಅರ್ಥ ಏನು ಅಂದ್ರೆ ನಾಶ ಮಾಡುವುದಷ್ಟೇ, ಅದರ ಹೊರತುಪಡಿಸಿ ಏನೂ ಇಲ್ಲ.
ನಮ್ಮ ವೈದ್ಯ ಗುರುಗಳು, ವಕೀಲರು, ಈ ಸೇರಿರ್ತಕ್ಕಂಥ ಎಲ್ಲ ಸ್ನೇಹಿತರು, ಇದು ನನಗೆ ಮಟ್ಟಿಗೆ ಇದು ಶಹಾಪುರದಲ್ಲಿ ಮೊದಲದೇನೋ ಅಂತ ಅನಿಸ್ತದೆ ಜಾಗೃತಿ ಶಿಬಿರ.
ಇಲ್ಲ ಸರ್, ಒಂದು ಬೋರುಕಾದಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಿದ್ದೀವಿ.
ನಾಲ್ಕು. ಹಾಗಾಗಿ ನಾನು ಭಾಗವಹಿಸಿದ್ದು ಇದು ಮೊದಲು. ಡಾಕ್ಟರ್ ಸಾಹೇಬರು ನಿನ್ನೆ ಹೇಳಿದ್ರು, ನನಗೆ ಭಾಳ ಸಂತೋಷ ಆಯಿತು. ಹೂಗಾರ್ ಸರ್ ಹೇಳ್ದಂಗೆ ಅವರನ್ನು ನೋಡಿದರೆ ಭಾಳ ನನಗೆ ಸಂತೋಷ ಆಗ್ತದೆ. ಯಾಕಂದರೆ ಅದರ ಹಿಂದೆ ಎಷ್ಟು ಕಷ್ಟ ಅದ, ನೋವಾದ ಅನ್ನೋದು ಅವರಿಗೆ ಗೊತ್ತದ. ಇಡೀ ದೇಶದ ತುಂಬ ಓಡಾಡಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ ಕೈನಿಂದ ಖರ್ಚು ಮಾಡಿಕೊಂಡು ಈ ಅಭಿಯಾನ ಅದಲ್ಲ. ನಾನು ಸ್ವಲ್ಪ ಮಟ್ಟಿಗೆ, ಯಾಕೆ ವಕೀಲರು ನಾವು ಇದ್ರ ಬಗ್ಗೆ ಗೊತ್ತಿಲ್ಲ, ನನ್ನ ತಿಳಿದ ಮಟ್ಟಿಗೆ ಹತ್ತು ಪರ್ಸೆಂಟೇಜ್ ಇವತ್ತು ಏನು ಬೇಡಿಕೆ ಇದೆ ಅಂಗಾಂಗಗಳದ್ದು, ಹತ್ತು ಪರ್ಸೆಂಟೇಜ್ ಅವೈಲೇಬಲ್ ಆಗ್ತಾ ಇದೆ, ತೊಂಬತ್ತು ಪರ್ಸೆಂಟೇಜ್ ಆಗ್ತಾ ಇಲ್ಲ ಅಂತ ಮಾಧ್ಯಮದಲ್ಲಿ ನಾನು ನೋಡಿದ ಪ್ರಕಾರ. ನೂರಕ್ಕೆ ತೊಂಬತ್ತರಷ್ಟು ಜನ ಅಂಗಾಂಗಗಳು ಸರಿಯಾದ ಸಮಯಕ್ಕೆ ಸಿಗದೇ ಇರೋದ್ರಿಂದ ಅವರ ಅಂತಿಮ ಯಾತ್ರೆ ಆಗ್ತಾ ಇದೆ. ಆಮೇಲೆ ಹೂಗಾರ್ ಸರ್ ಹೇಳಿದಾಗ ಕೇಳಿದೆ ನಾನು, ಅದು ಶ್ರೀಲಂಕಾದಿಂದ ನಾವು ಕಣ್ಣುಗಳನ್ನು ಎಂಬತ್ತನೇ ಇಸ್ವಿ ಕಾಲದಲ್ಲಿ ಕೂಡ ನೈನ್ಟೀನ್ ಏಯ್ಟಿಯಲ್ಲಿ ಆಮದ ಅಲ್ಲಿಂದ ತರಿಸ್ಕೊಳ್ತಾ ಇದ್ರು ನಮ್ಮದೇ ಭಾರತ ದೇಶಕ್ಕೆ. ಇಷ್ಟು ದೊಡ್ಡ ಭಾರತ ದೇಶ, ನಮ್ಮ ದೇಶ ಸಂಪದ್ಭರಿತ ಎಲ್ಲ ಬಾ ಇದೆ, ಆದರೆ ಇಲ್ಲಿ ಒಂದು ತಿಳುವಳಿಕೆ ಬೇಕು. ಅದರ ಮಹತ್ವ ಅವರು ಹೇಳಿದ್ದಾರೆ. ನಾವು ಸತ್ತ ಮೇಲೆ ಮಣ್ಣಾಗಿಡ್ತೀವಿ, ಸತ್ತ ಮೇಲೆ ಸುಟ್ಟಾಕ್ತೀವಿ, ಇಲ್ಲ ಇನ್ನೊಂದು ವಿಧಾನ ಅಂದ್ರೆ ನೀರಿನಲ್ಲೇ ಹಾಕ್ತಾರೆ, ಗಂಗೆಗೆ ದೇಹವನ್ನು ದಾನ ಮಾಡ್ತಾರೆ. ಇವೆಲ್ಲ ವಿಧಾನಗಳು ಸತ್ತ ಮೇಲೆ ಮಾಡ್ತಕ್ಕಂಥದ್ದು. ಆದರೆ ಅದು ಮಾಡೋದಕ್ಕಿಂತ ಮೊದಲು ನಾವು ಒಂದು ದಾನವನ್ನು, ದೇಹದ ಅಂಗವನ್ನು, ನಮ್ಮ ಯಾತ್ರೆ ಮುಗೀತು, ಈಗ ಎಷ್ಟು ಆಕ್ಸಿಡೆಂಟ್ಗಳು.